ನಮಸ್ಕಾರ, ನಾನು ಗುರುಕಿರಣ್. ಆಶಾ ಕಾರ್ಯಕರ್ತೆಯರಿಂದ ಆಗಸ್ಟ್ 12ರಿಂದ 3 ದಿನಗಳ ಕಾಲ ಅಹೋರಾತ್ರಿ ಧರಣಿಗೆ ಸಜ್ಜು. ಒಂದು 6 ತಿಂಗಳಿಂದ ರಾಜ್ಯ ಸರ್ಕಾರ ಇವರಿಗೆ ಆಶ್ವಾಸನೆ ಕೊಟ್ಟಿತ್ತು, ನಿಮ್ಗೆ ಗೌರವಧನ 10,000ಕ್ಕೆ ನಾವು ಏರಿಸ್ತೀವಿ ಅಂತ ಹೇಳಿ. ಆ ಪ್ರಕಾರ ಆಯಿತು. 6 ತಿಂಗಳ ನೋಡಿದ್ರಂದ್ರೆ ಇನ್ನೂ ಗೌರವಧನ ಸರ್ಕಾರ ಹೆಚ್ಚು ಮಾಡೋ ಯಾವುದು ವಿಚಾರ ಅಥವಾ ಯಾವುದು ಸಂದರ್ಭ ಇಲ್ಲೇ ಕಾಣವಲ್ದು. ಹೀಗಾಗಿ ಆಶಾ ಕಾರ್ಯಕರ್ತೆಯರು ಇದೇ ತಿಂಗಳ 12ನೇ ತಾರೀಕಿಂದ 3 ದಿನ ಅಹೋರಾತ್ರಿ ಧರಣಿ ಮಾಡಬೇಕಂತ ನಿಶ್ಚಯ ಮಾಡ್ಕೊಂಡಾರ. ಈ ಆಶಾ ಕಾರ್ಯಕರ್ತೆಯರು ಅಂದ್ರೆ ಯಾರು? ಈ ಹಿಂದೆ ಒಂದು 3 ಸಂಚಿಕೆ ನಾವು ಕೂಡ ಮಾಡಿದ್ವಿ. ಸರ್ಕಾರದ ಗಮನ ಸೆಳೆಯೋದಕ್ಕೆ ನಮ್ಮ ವಾಹಿನಿಯೊಳಗ ಒಂದು 2ರಿಂದ 3 ಸಂಚಿಕೆನ ನಾವು ಹೊರಗೆ ತರೋ ಪ್ರಯತ್ನ ಪಟ್ವಿ. ಸಾಧ್ಯ ಆದ್ರೆ ನೋಡ್ಕೊಳ್ರಿ, ಡಿಸ್ಕ್ರಿಪ್ಷನ್ ಒಳಗೆ ಐತಿ. ರಾಜ್ಯದ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಏಪ್ರಿಲ್ ತಿಂಗಳಿನಿಂದಲೇ ಪ್ರೋತ್ಸಾಹ ಧನ ಸೇರಿಸಿ ಕನಿಷ್ಠ 10,000 ಗೌರವಧನ ನೀಡಲಾಗುವುದು ಎಂದು ಸರ್ಕಾರ ಭರವಸೆ ನೀಡಿತ್ತು. ಆದರೆ 6 ತಿಂಗಳು ಕಳೆದರೂ ಇದುವರೆಗೂ ಹೆಚ್ಚುವರಿ ಹಣ ಸಂದಾಯವಾಗಿಲ್ಲ. ಯಾಕೆ ಸಂದಾಯ ಆಗಿಲ್ಲ? ಆ ಟೈಮ್ ಒಳಗ ಫ್ರೀಡಂ ಪಾರ್ಕ್ ಒಳಗ ಆಶಾ ಕಾರ್ಯಕರ್ತೆಯರು ಮಾಡಿರೋ ಪ್ರತಿಭಟನೆಯ ತೀವ್ರತೆ ನೋಡಿ ಸಿದ್ದರಾಮಯ್ಯನವರು ಬೆಂಡಾಗಿ ಅವಾಗ ಆಶ್ವಾಸನೆ ಕೊಟ್ಟಿದ್ರು, ನಿಮಗೆ 10,000 ಗೌರವಧನ ನಾವು ಕೊಡ್ತೀವಿ ಅಂತ ಹೇಳಿ. ಆದ್ರ ಇನ್ನೂವರೆಗೂ ಸರ್ಕಾರ ಇದರ ಬಗ್ಗೆ ಚಕಾರ ಎತ್ತಿಲ್ಲ. ರಾಜ್ಯಾದ್ಯಂತ ಒಟ್ಟ 42,000 ಆಶಾ ಕಾರ್ಯಕರ್ತೆಯರು ಅದಾರ. ಇದರ ಬಗ್ಗೆ ಕೂಲಂಕುಷವಾಗಿ ನಾವೇನು ಸಂಚಿಕೆ ತಂದೀವಿ ಅಂತ ಹೇಳಿದ್ವಲ್ಲ, ಆ ಸಂಚಿಕೆ ನೋಡಿದಾಗ 3 ಸಂಚಿಕೆಯೊಳಗ ವಿಧ ವಿಧವಾದಂತ ನಾವು ವಿಶ್ಲೇಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿವಿ. ಆ 3 ಸಂಚಿಕೆ ನೋಡಿದಾಗ ಇವತ್ತಿನ ಸಂಚಿಕೆ ಏನು ಅನ್ನೋದು ಮುಂದುವರಿದ ಭಾಗ ನಿಮಗೆ ಗೊತ್ತಾಗುತ್ತೆ. ಈ ಆಶಾ ಕಾರ್ಯಕರ್ತೆಯರ ಪ್ರಮುಖ ಕಾರ್ಯಗಳು ಅಂದ್ರೆ ಕೆಲಸ ಕಾರ್ಯಗಳು, ಕೆಲಸ ವೈಖರಿಗಳು ಹೆಂಗಿರ್ತಾವಂತಂದ್ರ, ಈ ಗರ್ಭಿಣಿಯರು ಇರ್ತಾರ, ಮತ್ತೆ ಬಾಣಂತಿ ಇರ್ತಾರ, ಇವ್ರಿಗೆ ಕೇರ್ ಟೇಕಿಂಗ್ ಮಾಡ್ಬೇಕಾಗತ್ತೆ. ಈ ಕುಟುಂಬ ಯೋಜನೆಗಳು ಅಂತ ಬರ್ತಾವು, ಸಾಂಕ್ರಾಮಿಕ ರೋಗ ತಡೆಗಟ್ಟುವಿಕೆ ಬರ್ತೈತಿ, ಶುಚಿತ್ವ ಮತ್ತೆ ನೈರ್ಮಲ್ಯ ಬರ್ತೈತಿ. ಮುಖ್ಯವಾಗಿ ಮನುಷ್ಯಗೆ ಬೇಕಾಗಿರೋದ ಈ 4 ಘಟ್ಟ. ಈ 4 ಘಟ್ಟ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದ ಆಶಾ ಕಾರ್ಯಕರ್ತೆಯರು. ಬಾಟಮ್ನಾಗ ಏನಿರ್ತಾರಲ್ಲ ಇವ್ರು ಆಕ್ಚುಲಿ ಜಾಸ್ತಿ ಮೇಂಟೈನ್ ಮಾಡ್ಬೇಕಾಗತ್ತ. ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಕೊಟ್ಟಾಗ, ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಂತ ಇದ್ದಾಗ, ಆಗ್ಲೇ ನಾನು 4 ಪ್ರಮುಖ ಕಾರ್ಯ ಹೇಳಿದ್ನಲ್ಲ, ಈ 4 ಪ್ರಮುಖ ಕಾರ್ಯದೊಳಗ ಆಶಾ ಕಾರ್ಯಕರ್ತೆಯರ ಹೆಚ್ಚಿನ ಒತ್ತಡ ಹೊಂದತಾರ. ಮನಿ ಮನಿಗೆ ಹೋಗ್ಬೇಕು ಇವರು, ಅವರ ಸಮಸ್ಯೆ ಏನು ಅಂತ ಕೇಳ್ಕೋಬೇಕು. ಅಕಸ್ಮಾತ್ ಆಗಿ ಅವ್ರಿಗೇನಾದ್ರೂ ಸ್ಪಂದಿಸ್ಲಿಲ್ಲ ಅಂತಂದ್ರ ಇವ್ರಿಗೆ ಮ್ಯಾಲಿಂದ ಒತ್ತಡ ಬರ್ತೈತಿ. ಟಾಚ್ ನೀನೋ ಪಿನ್ನೋ ಏನೋ ಬೇಕಪ್ಪ ಅಂತಂದ್ರ ಈ 10,000 ರೂಪಾಯಿದೊಳಗ ಅಡ್ಜಸ್ಟ್ ಮಾಡ್ಕೋಬೇಕಂತ ಇವ್ರು. ಗ್ರೇಡ್ 1 ಗ್ರೇಡ್ 2 ಆಫೀಸರ್ಸ್ಗೆ 80,000 1 ಲಕ್ಷ ರೂಪಾಯಿ ಬಂತಪ್ಪ ಅಂತಂದ್ರ ಒಂದ್ 10 ರೂಪಾಯಿ ಕೈ ಬಿಚ್ಚಿ ಕೊಡಂಗಿಲ್ಲ ಇವ್ರಿಗೆ. ಸರಿ ಇದು ತಗೊಳ್ರಿ, ಏನೋ ಒಂದ್ ಮಾಡ್ಕೊಂಬರ್ರಿ ಅಂತ ಹೇಳಿ. ಇವ್ರಿಗೆ ಬರೋ 10,000 ವೇತನ ಅದು 10,000 ಇಲ್ಲ, ಮತ್ತೆ ಅವರಷ್ಟ ಮನುಷ್ಯರು ಇವ್ರ ಮನುಷ್ಯರ ಪೈಕಿ ಇರಲ್ಲನ? ಮೊದಲು ಆಶಾ ಕಾರ್ಯಕರ್ತೆಯರಿಗೆ 10,000 ಗೌರವಧನ ಕೊಡ್ರಿ. 10,000 ಗೌರವಧನ ಆಶಾ ಕಾರ್ಯಕರ್ತೆಯರು ಕೇಳಕತ್ತಾರ. ಆದ್ರೆ ಸಾರ್ವಜನಿಕರಿಗೆ ಮಾತಾಡ್ಸ್ದಾಗ ಏನ್ ಹೇಳ್ತಾರ ಗೊತ್ತಾ? 20,000 ಇವ್ರಿಗೇನ್ ವೇತನ ಬಹಳ ಅಲ್ಲ ಅಂತಾರ. ಪ್ರತಿಯೊಬ್ಬ ಆಶಾ ಕಾರ್ಯಕರ್ತೆಯರ ಮನಿಯೊಳಗ ಬರೀ ಅವರಷ್ಟ ಕೆಲಸ ಮಾಡಿದ್ರ, ಅವರಷ್ಟ ದುಡಿದ್ರ ಮನಿ ನಡ್ಸಕ್ ಆಗಲ್ಲ ಅಂತ ಹೇಳಿ ಅವ್ರ ಮನ್ಯಾಗ ಇನ್ನೊಬ್ರು ಸದಸ್ಯರು ಕೆಲಸ ಮಾಡಿದಾಗ ಮಾತ್ರ ಹೊಟ್ಟೆ ತುಂಬತ್ತ. ಈ ಪರಿಸ್ಥಿತಿ higher authority grade 3, grade 2, grade 1 ಅಥವಾ ರಾಜಕಾರಣಿಗಳಿಗೆ ಅಥವಾ MLA, MPಗಳಿಗೆ, ಮುಖ್ಯಮಂತ್ರಿಗಳಿಗೆ ಅರ್ಥ ಆಗಂಗಿಲ್ಲ. ಅವರು ಕಾರ್ ಬಿಟ್ಟು ತಳಗೆ ಇಳಿಬೇಕು, ನಡ್ಕೊಂತ ಹೋಗ್ಬೇಕು, ಸೈಕಲ್ ತಗೊಂಡು ಹೋಗ್ಬೇಕು. ಅವಾಗ ಮಾತ್ರ ಅವ್ರಿಗೆ ಅರ್ಥ ಆಗತ್ತ ಇವು ಪರಿಸ್ಥಿತಿಗಳು ಏನು ಅಂತ ಹೇಳಿ. ಅವಲೋಕಿಸ್ಬೇಕ್ರಿ, ಅವಲೋಕಿಸ್ಬೇಕು. ಆಶಾ ಕಾರ್ಯಕರ್ತೆಯರು ಬರ್ತಾರಾ ಇಲ್ಲ ಎಲ್ಲ ವಿಷಯನೂ ಗೊತ್ತಾಗತ್ತ ಮತ್ತು ಅವರ ಒತ್ತಡನೂ ಅರ್ಥ ಆಗತ್ತ ಸರ್ಕಾರಕ್ಕ. AC car ಒಳಗ್ ಕುಂತವ್ರಿಗೆ ಆಶಾ ಕಾರ್ಯಕರ್ತೆಯರ ಬಗ್ಗೆ ಒತ್ತಡ ಏನೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಉದಾಹರಣೆಗೆ ಇದ ಆಶಾ ಕಾರ್ಯಕರ್ತೆಯರು ಏನಾದ್ರೂ 4 ದಿವಸ ರಜೆ ತಗೊಂಡ್ರಪ್ಪ ಅಂತಂದ್ರ ಎಲ್ಲವರೊಳಗೂ ಸಾರ್ವಜನಿಕ ಆಸ್ಪತ್ರೆಗಳು ಅದಾವಲ್ಲ, ಬಿಕ್ಕು ಅಂತವು, ಒದ್ದಾಡ್ಬೇಕಾಗತ್ತ. ಸ್ವಚ್ಛತೆ ಇರಂಗಿಲ್ಲ, ನೈರ್ಮಲ್ಯ ಇರಂಗಿಲ್ಲ. ಮತ್ತೆ ಇಷ್ಟು ತಳಮಟ್ಟದಿಂದ ಕೆಲಸ ಮಾಡ್ಕೊಂಡು ಹೋಗೋ ಒಂದ್ ಇಂಥ ಆಶಾ ಕಾರ್ಯಕರ್ತೆಯರಿಗೆ 20,000 ಗೌರವಧನ ಕೊಡಕ್ಕಾಗಲ್ಲನ್ರಿ ನಿಮ್ಗ? ಅದೇ ಅಲ್ಲ ಸಾರ್ವಜನಿಕರ ಒಂದು ಒಕ್ಕೊರಲಿನ ಒತ್ತಾಯ. ಕೊಡ್ರಿ 20,000 ಇನ್ನು 30,000 ಪಗಾರ ಕೊಡ್ರಿ, ಅವ್ರಿಗೆ ಖಾಯಂ ಮಾಡ್ರಿ. ಈ ಗ್ರೇಡ್ 1 ಗ್ರೇಡ್ 2 ನೌಕರಸ್ಥರಿಗೆ 80,000, 1 ಲಕ್ಷ, 1,20,000, 1.5 ಲಕ್ಷ ತನಕ ಪಗಾರ ಕೊಡ್ತೀರಿ. ಅವ್ರು ಏನೂ ಕೆಲಸ ಮಾಡಂಗಿಲ್ಲ, ಅಷ್ಟು ತಗೊಂಡು ಪಗಾರ ಕೊಡ್ತೀರಿ. ಮತ್ತೆ ಇವ್ರಿಗೆ ಅದರ ಅರ್ಧ ಬೇಡ, ಅದ್ರ ಕಾಲ್ ಭಾಗನೂ ಬೇಡ ಅನ್ರಿ. 1,20,000 ಪಗಾರ ಅವ್ರಿಗೆ ಕೊಡ್ತೀರಂದ್ರ ಇವ್ರಿಗೆ 30,000 ಪಗಾರ ಕೊಡಕ್ಕಾಗಲ್ಲ ನಿಮ್ಗೆ. ಪಗಾರ ಕೊಡ್ರಿ, ದುಡಿಸ್ಕೊಡ್ರಿ, ಯಾರು ಬೇಡ ಅಂತಾರ ನಿಮಗ? ಆದ್ರೆ ಆಶಾ ಕಾರ್ಯಕರ್ತೆಯರು ಬಾಣಂತಿಗೆ ನೋಡ್ಕೋಬೇಕು, ಆರೈಕೆ ಮಾಡಬೇಕು. ಮತ್ತೆ ಆಮೇಲೆ ಅದು ಮಕ್ಕಳ ಆಗದೇ ಇರುವಂತ ಆಪರೇಷನ್ ಅಂತ ಏನೋ ಅಂತಾರಲ್ಲ, ಇಂಥ ಎಲ್ಲ ಆಪರೇಷನ್ನಿಗೆ ಅವ್ರಿಗೆ ಕರ್ಕೊಂಡು ಬಂದು ಅದನ್ನು ಆಪರೇಷನ್ ಮಾಡಿಸಿ ರೆಸ್ಟ್ ಮಾಡಿಸಿ ಹೊಳ್ಳಿ ಅವ್ರಿಗೆ ಬಿಡೋವರೆಗೂ ಇವ್ರದೇ ಜವಾಬ್ದಾರಿ. ಅಂದ್ರೆ ಅವ್ರಿಗೆ ಭದ್ರತೆನೂ ಇಲ್ಲ, ಮತ್ತೆ ವೇತನನೂ ಇಲ್ಲ. ಎಲ್ಲ ನೌಕರಸ್ಥರಿಗೆ ಭದ್ರತೆನೂ ಕೊಡ್ತೀರಿ, ವೇತನನೂ ಹೆಚ್ಚು ಕೊಡ್ತೀರಿ. ಆಶಾ ಕಾರ್ಯಕರ್ತೆಯರಿಗೆ ಯಾಕೆ ಭದ್ರತೆ ಇಲ್ಲ, ಮತ್ತೆ ವೇತನ ಯಾಕೆ ಹೆಚ್ಚು ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರ? ಕಡಿಮೆ ಮತ್ತೆ ಅನಿಯಮಿತ ವೇತನ, ಬಹುಶಃ 5,000 6,000 ರೂಪಾಯಿ ಕೊಡಕತ್ತಾರ ಈಗ. <laughs> ರೀ, ಒಬ್ಬ ಕ್ಲಾಸ್ 1 ಆಫೀಸರ್ ಒಂದು 3 ಸ್ಟಾರ್ ಹೋಟ್ಲಿಗೆ ಹೋದ್ರೆ ಒಂದ್ ದಿವ್ಸದ ರೂಮಿನ ರೆಂಟ 5-6 ಸಾವಿರ ರೂಪಾಯಿ ಆಗತ್ತ. ಆ ಒಂದು ದಿವ್ಸದ ರೆಂಟಿನ 5-6 ಸಾವಿರ ರೂಪಾಯಿದೊಳಗ ವೇತನ ಅಂತ ಹೇಳಿ ತಗೊಂಡು ಒಂದ್ ತಿಂಗಳ ಅವ್ರಿಗೆ ಜೀವನ ಮಾಡಕ್ಕಾಗತ್ತನ್ರಿ? ಇನ್ನು 10ನೇ ತರಗತಿಗಿಂತ ಕಡಿಮೆ ಯಾರು ಓದಿರ್ತಾರಲ್ಲ ಅಂತ ಆಶಾ ಕಾರ್ಯಕರ್ತೆಯರನ್ನ ವಜಾ ಮಾಡ್ತೀವಿ ಅಂತ ಅನ್ನಕತ್ತೈತಿ ಸರ್ಕಾರ. ಮತ್ತೆ ಅನುಕಂಪದ ಮೇಲೆ ಯಾಕೆ ಕೊಡ್ತೀರಿ ಸ್ವಾಮಿ ನೀವು? ಒಬ್ಬ ವ್ಯಕ್ತಿ ಗ್ರೇಡ್ 2ನೋ ಗ್ರೇಡ್ 1 ಗ್ರೇಡ್ 3 ಒಳಗುನು ನೌಕರಿ ಮಾಡ್ತಾ ಇದ್ದಂದ್ರೆ ಅಕಾಲಿಕ ಮರಣಕ್ಕೆ ತುತ್ತಾದ್ರೆ ಆತನ ಮಗ ಅಥವಾ ಮಗಳಿಗೆ ಒಂದು ಅನುಕಂಪದ ಆಧಾರದ ಮೇಲೆ ಒಂದು ನೌಕರಿ ಕೊಡ್ತೀರಿ. ಮತ್ತೆ ಆಶಾ ಕಾರ್ಯಕರ್ತೆಯರು ಅಂತಂದ್ರೆ 10ನೇ ತರಗತಿಗಿಂತ ಕಡಿಮೆ ಓದಿದ್ರಪ್ಪ ಅಂತಂದ್ರೆ ವಜಾ ಮಾಡ್ತೀವನ್ ಅಂತಿರೋರಲ್ಲ, ಮೊದ್ಲು ಯಾಕೆ ತಗೊಂಡ್ರಿ ಅವ್ರಿಗೆ? ಮೊದ್ಲ ತಗೋಬೇಕಾದ್ರೆ ಒಂದು ಕ್ರೈಟೀರಿಯಾ ಇರ್ತಿತ್ತಲ್ಲ ನಿಮ್ಮ ಹತ್ರ, ಈ ತರ ಇದ್ದವ್ರಿಗೆ ಅಷ್ಟ ತಗೋಬೇಕು ಆಶಾ ಕಾರ್ಯಕರ್ತೆಯಾಗಿ ಅಂತ ಹೇಳಿ. ತಗೊಂಡ ಮೇಲೆ ಮತ್ತೆ ಯಾಕೆ ತೆಗಿತೀರಿ ನೀವು? ಹಂಗಾದ್ರೆ ಬ್ಯಾರೆಯವ್ರಿಗೂ ತೆಗೀರಿ. ಸರ್ಕಾರಿ ನೌಕರಸ್ಥಗ ತೆಗಿಯಕ್ ಆಗಂಗಿಲ್ಲ ನೀವು. ಆಶಾ ಕಾರ್ಯಕರ್ತೆಯರಿಗೆ ತೆಗಿತೀನಪ್ಪ ಅಂತಂದ್ರ ಮಲ್ತಾಯಿ ಧೋರಣೆ ಆಗತ್ತಲ್ಲ. ಇನ್ನು ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಕಾರ್ಯದರ್ಶಿ ನಾಗಲಕ್ಷ್ಮಿ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ, ಆರೋಗ್ಯ ಇಲಾಖೆಯಲ್ಲಿ ಆಶಾ ಕಾರ್ಯಕರ್ತೆಯರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರು ಸಮಾಜದಲ್ಲಿ ಆರೋಗ್ಯ ಸೇವೆಗಳನ್ನು ಒದಗಿಸುವಲ್ಲಿ ಮತ್ತು ಸಮುದಾಯದ ಆರೋಗ್ಯವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ ಅಂತ ಹೇಳ್ತಾರ. ಇಂಥ ಪ್ರಮುಖ ಪಾತ್ರ ವಹಿಸೋರಿಗೆ, ಆಶಾ ಕಾರ್ಯಕರ್ತರಿಗೆ ಗೌರವದಿಂದ ನಡೆಸ್ಕೊಳ್ಳೋದು ಅಲ್ದನ ಒಳ್ಳೆ ಗೌರವಧನ ಕೊಟ್ಟು ಕಾಯಂ ಮಾಡ್ಕೊಡ್ರಿ, ಅವ್ರಿಗೆ ತಪ್ಪೇನೂ ಇಲ್ಲ. ಬೇಕ್ರಿ ಇಂಥ ತಳಮಟ್ಟದಿಂದ ಕೆಲಸ ಮಾಡೋರ್ನ ಗೌರವ ಕೊಟ್ಟು, ಗೌರವ ಧನ ಕೊಟ್ಟು ಗೌರವದಿಂದ ನೋಡ್ಕೊಳ್ರಿ. ಇವ್ರಿಗೆ ನೀವೇನ್ ಹೇಳಿದ್ರಿ ರಾಜ್ಯ ಸರ್ಕಾರದವ್ರು ಗೊತ್ತಾ? ಈ ಕೊರೋನಾ ಅನ್ನೋ ಒಂದು ಹೆಮ್ಮಾರಿ ಬಂದಾಗ ಇವರೇ ರಿಯಲ್ ವಾರಿಯರ್ಸು, ಇವರು ಸೈನಿಕರ ಥರ ಕೆಲಸ ಮಾಡಿದ್ರು. ಅವರು ಬಾರ್ಡರ್ ಒಳಗೆ ನಿಂತ್ರಪ್ಪ ಅಂದ್ರೆ ಇವ್ರು ಊರೊಳಗ ನಮ್ಮ ದೇಶದೊಳಗ ಸೈನಿಕರ ತರ ಕೆಲಸ ಮಾಡಿದ್ರು ಅಂತ ಹೇಳಿ ಶಬಾಷ್ ಅಂತ ಹೇಳಿ ಶಬಾಷ್ಗಿರಿ ಕೊಡ್ತು ರಾಜ್ಯ ಸರ್ಕಾರ. ಏನ್ ಮಾಡ್ಬೇಕದು ಶಬಾಷ್ಗಿರಿ ತಗೊಂಡು ಹೊಟ್ಟೆ ತುಂಬತ್ತ ಇವ್ರದ್ದು? ಮೊದ್ಲ ಅವ್ರ ಹೊಟ್ಟೆ ತುಂಬಿಸ್ರಿ, ಅವ್ರ ಹೊಟ್ಟೆ ತಣ್ಣಗಿಡ್ರಿ, ಅವ್ರ ಮನಸ್ಸಿಂದ ಒಳ್ಳೆ ಉದ್ಗಾರ ಬರ್ತೈತಲ್ಲ, ನಮಗೂ ಒಳ್ಳೆ ವೇತನ ಕೊಡಾಕತ್ತಾರ ಅಂತ ಹೇಳಿ. ಅದು ದೇಶ ಸರಿದಾರಿಗೆ, ರಾಜ್ಯ ಸರಿದಾರಿಗೆ ನಡೆಯಕತ್ತೈತಿ ಅಂತ ತೋರಿಸ್ಕೊಡ್ತೈತಿ. ಅವರ ಬೇಡಿಕೆನ ಅತಿ ಶೀಘ್ರದೊಳಗ ಈಡೇರಿಸ್ಬೇಕಂತ ಹೇಳ್ತಾ ಇದೇ ತರ ಬೇರೆ ಸಂಚಿಕೆ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.